ನಮ್ಮ Shivamogga ಕ್ಷೇತ್ರಕ್ಕೆ, ನಮ್ಮ ಬೈಂದೂರು ತಾಲೂಕಿಗೆ ಕನೆಕ್ಟಿವಿಟಿಗೆ ಆದ್ಯತೆಯನ್ನು ಕೊಡಬೇಕು ಅಂಥೇಳಿ ಮೋದಿಜಿಯವರ ಸರ್ಕಾರದ ಒಂದು ಸಹಕಾರದಿಂದ ತಾವೇ ಯೋಚನೆ ಮಾಡಿ ನಮ್ಮ Shivamogga ದಿಂದ ಅಪ್ ಟು ತುಮಕೂರವರೆಗೂ ಕೂಡ ಫೋರ್ ಲೈನ್ ಇದ್ದಿದ್ದಿಲ್ಲ. ಸುಮಾರು ಏಳುವರೆಯಿಂದ ಎಂಟು ಸಾವಿರ ಕೋಟಿ ವೆಚ್ಚವನ್ನು ಮಾಡಿ ಯಾವ ರೀತಿ ಅದನ್ನು ಫೋರ್ ಲೈನ್ ಮಾಡುವಂಥ ಕೆಲಸ ಈಗಾಗಲೇ ಕಾಮಗಾರಿ ಶುರುವಾಗಿದೆ. ನಮ್ಮ Shivamogga ದಿಂದ ಚಿತ್ರದುರ್ಗಕ್ಕೆ ಹೋಗುವಂಥ ರಸ್ತೆ ಸುಮಾರು ಎಂಟತ್ತು ವರ್ಷದಿಂದ ಅನೇಕ ಸಮಸ್ಯೆಗಳಿತ್ತು. ಆ ಎಲ್ಲ ಹರ್ಡಲ್ಸ್ಗಳನ್ನು ದೂರ ಮಾಡಿ ಅದನ್ನು ಸಂಪೂರ್ಣ ಮಾಡುವಂಥ ಕೆಲಸ ಈಗಾಗಲೇ ಆಗಿದೆ. ನಮ್ಮ ತೀರ್ಥಹಳ್ಳಿ ಹೋಗುವಂಥ ರಸ್ತೆ ಮೊದಲೇ ಆಗಿತ್ತು, ಈಗ ಹೇಗೆ ಕ್ಲಿಯರ್ ಆಯಿತು. ನಮ್ಮ ತೀರ್ಥಹಳ್ಳಿಯಿಂದ ಶೃಂಗೇರಿ ಹೋಗುವಂಥ ರಸ್ತೆ ಸುಮಾರು ಅದನ್ನು ಕೂಡ ಅಪ್ಗ್ರೇಡ್ ಮಾಡಿ ಕೆಲಸ ಆಗ್ತಾಯಿದೆ. ನಮ್ಮ ರಿಂಗ್ ರೋಡಿಗೆ ಒಂದು ಹೊಸ ಸೇತುವೆಯನ್ನು ಕಟ್ಟುವಂಥ ಕೆಲಸ ಯಾವ ರೀತಿ ಆಗ್ತಾ ಇದೆ ಇವತ್ತು. ಅಟಲ್ ಟನಲನ್ನು ಯಾವ ರೀತಿ ಪ್ರಧಾನಮಂತ್ರಿಗಳು ಬೇರೆ ಕಡೆ ಮಾಡಿದ್ದಾರೆ, ಅದೇ ರೀತಿ ನಮ್ಮ ಆಗುಂಬೆ ಘಾಟಿಗೆ ಒಂದು ಸುರಂಗ ಮಾರ್ಗವನ್ನು, ಒಂದು ಟನಲನ್ನು ಮಾಡಿಕೊಡ್ಬೇಕು ಅಂತ ರಿಕ್ವೆಸ್ಟ್ ಮಾಡಿದೆ. ವಿತಿನ್ ಎ ಟೂ ವೀಕ್ಸಲ್ಲಿ ಟೆಕ್ನಿಕಲ್ ಫೈನಾನ್ಷಿಯಲ್ ಬಿಡ್ಡನ್ನು ಕ್ಲಿಯರ್ ಮಾಡಿ ಈಗ D P R proposal ready ಆಗ್ತಾ ಇದೆ. ಸುಮಾರು ಮೂರು ಸಾವಿರ ಕೋಟಿ ಬೇಕಾಗುತ್ತೆ. ಹನ್ನೆರಡು ಕಿಲೋಮೀಟರ್ ಸುರಂಗ ಮಾರ್ಗ ನಮ್ಮ Shivamogga ನಗರದಲ್ಲಿ, ವಿದ್ಯಾನಗರದಲ್ಲಿ ಸುಮಾರು ನಲವತ್ತೈದು ಕೋಟಿಯ ಒಂದು ರೋಡ್ ಓವರ್ ಬ್ರಿಡ್ಜನ್ನು ಮೊನ್ನೆ ಗಡ್ಕರಿಜಿಯವರೇ ಬಂದು ಉದ್ಘಾಟನೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ.